Good evening, most welcome to J K Vlogs ಅಂತ ಹೇಳ್ತಾ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಏನು ಅಂದರೆ, ನಾನೀಗ ಇಲ್ಲಿಂದ ಊರಿಗೆ ಹೊರಡ್ತಾ ಇದ್ದೀನಿ. ಸೊ ಇದು ಯಾಕೆಂದರೆ ದೀಪಾವಳಿ ಪ್ಲಸ್ ನಂದು ಒಂದು ಎಮರ್ಜೆನ್ಸಿ ವರ್ಕ್ ಇದೆ, ಅದಕ್ಕೋಸ್ಕರ ಹೋಗ್ತಾ ಇದ್ದೀನಿ. ಸೊ ಇಲ್ಲಿ ಮಾರ್ಕೆಟ್ ಅಂತೂ ಸೂಪರ್ಬ್ ಆಗಿತ್ತು. ಎಷ್ಟು ಸೂಪರ್ಬ್ ಅಂದರೆ ಜನ ಜಂಗುಳಿಯಿಂದ ಕೂಡಿತ್ತು. ಚಿತ್ರದುರ್ಗ ಅಂತೂ ಫುಲ್ ರಶ್, because shopping ತುಂಬ ಜೋರಾಗಿ ನಡೀತಿತ್ತು ಅಂತ ಹೇಳಿ. ನೋಡಿ ಜನ ಹೇಗಿದ್ದಾರೆ, ಹೂವುಗಳಂತೂ ರಾಶಿ ರಾಶಿ ಇದ್ದಾವೆ. ಯಪ್ಪ ಗಾಡ್, ತುಂಬ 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 ಅಂದರೆ ತುಂಬ ಜನಗಳಿತ್ತು. ಅಂದರೆ ವೆಹಿಕಲ್ಸ್ಗೂ ತುಂಬ ಕಷ್ಟ ಆಗ್ತಿತ್ತು ಹೋಗೋದಕ್ಕೂ, ಟ್ರಾಫಿಕ್ ತುಂಬ ಇತ್ತು. ಅದೇ ಥರ ನಡ್ಕೊಂಡು ಹೋಗೋರಿಗೂ ಪ್ರಾಬ್ಲಮ್ ಆಗ್ತಿತ್ತು. ಬಟ್ ಹಬ್ಬದ ಸಡಗರ ಚಿತ್ರದುರ್ಗದಲ್ಲಿ ಮನೆ ಮಾಡಿತ್ತು ಅಂತಲೇ ಹೇಳ್ಬೋದು. ಇದು main city of Chitradurga centre. ನೋಡಿ ಹೇಗೆ
ಫುಲ್ ಜನಗಳಿಂದ ತುಂಬಿರುತ್ತೆ. ನಂಗೆ ಗೊತ್ತು ಮಂಗಳೂರು ಬಸ್ ಫ್ರೀ ಫುಲ್ ಆಗಿರಲ್ಲ ಮೇ ಬಿ, ಯಾಕಂದರೆ ದುರ್ಗಕ್ಕೆ ಯಾರು ಮ್ಯಾಂಗ್ಳೂರಿಯನ್ಸ್ ಅಷ್ಟು ರೇರ್ ಬರೋದು ಅನ್ಸುತ್ತೆ. ಬ್ಯಾಂಗ್ಳೂರ್ ಆದರೆ ತುಂಬ ರಶ್ ಇರುತ್ತೆ. ದುರ್ಗ, ಚಿತ್ರದುರ್ಗ ಯಾಕಂದರೆ ಬರಲ್ಲ ಇಲ್ಲಿ. ಈಗ ಜಾಬ್ ಆಪರ್ಚುನಿಟೀಸ್ ಇದ್ದರೆ ಮಾತ್ರ ಎಲ್ಲ ಬರ್ತಾರೆ. ಸೊ ನನಗೆ ಬೈಲಕ್ಕೇನೋ ಆಗಿದೆ, ಇಲ್ಲಿ ಬಂದಿದ್ದೀನಿ, ಈಗ ಊರಿಗೆ ಹೋಗ್ಬೇಕು. ಬಟ್ ನನಗೆ ಇಲ್ಲಿ ಪ್ರಾಬ್ಲಮ್ ಏನು ಅಂದರೆ, ಓಕೆ ನಾನು ಅವಾಗ ಜಾಬ್ ಸಿಕ್ಕರೆ ಸಾಕು ಅನ್ನೋ ಥಾಟಲ್ಲಿದ್ದಾಗ ಸೆಲೆಕ್ಷನ್ ಮಾಡಿಕೊಂಡೆ. ಬಟ್ ಇವಾಗ ಹೋಗೋ ಒಮ್ಮೊಮ್ಮೆ ಅನಿಸ್ಬಿಡುತ್ತೆ, ಏನೋ ಯಪ್ಪ ಮನೆಯಿಂದ ಇಷ್ಟು ದೂರ ಇರಬೇಕಾ? Because ನಾನು ಫುಡ್ನ ತುಂಬ ನಾನು ತುಂಬ ಫುಡ್ ಫುಡ್ನ ಮಿಸ್ ಮಾಡ್ಕೋತೀನಿ. ನಾನು ತುಂಬ ಫುಡ್ ಫುಡಿ. ಸೊ ನಾನು ಅಲ್ಲಿಯ ಫುಡ್ನ ಮಿಸ್ ಮಾಡ್ಕೋತೀನಿ. ಬಿಕೋ ಒಂದು ಫಿಶ್ ಆಗಲಿ, ಸ್ಪೆಷಲಿ ನಾನು ನೂಡಲ್ಸ್ನ ಮಿಸ್ ಮಾಡ್ಕೋತೀನಿ. ಇಲ್ಲೆಲ್ಲೋ ಅಂತೂ ಇಂತೂ ಧರ್ಮಸ್ಥಳ ಬಂದಾಯಿತು. ಈಗ ನನ್ನ ಮನೆಯ ದಾರಿ ಹಿಡಿಯೋದಕ್ಕಿಂತ ಮುಂಚೆ ಫಸ್ಟ್ ಒಂದು ಟೀ ಕುಡಿಬೇಕು. ಅದಕ್ಕೋಸ್ಕರ ನಾನೇನು ಮಾಡ್ತಿದ್ದೀನಿ ಅಂದರೆ, ಫಸ್ಟ್ ಬ್ರಷ್ ಮತ್ತು ಒಂದು ಕಾಲ್ಗೇಟ್ ತಗೊಂಡೆ. Because ಅದಕ್ಕೂ ಅಂದರೆ ನನಗೆ ಬೇಕು ಅನ್ನಿಸ್ತು. ಸೊ ಅದಕ್ಕೆ ಯೂಶ್ವಲ್ ನಾನು ಟೀ ಕುಡಿಯಲ್ಲ, ಸಮ್ ಟೈಮ್ ಕುಡಿಬೇಕನ್ನಿಸ್ತದೆ. Because travel ಮಾಡಿ ಸುಸ್ತಾಗಿದೆ. ಈಗ ಟೀ ಕುಡಿದು ಮತ್ತೆ ಮನೆಗೆ ಹೋಗುವ. ಮನೆಗೆ ಹೋದಾಗ ಅಲ್ಲಿ ತೋರಿಸ್ತೀನಿ. ಈಗ ಏನು ಅಂದರೆ, ಇಲ್ಲಿ ನಾನು ನೋಡಿದೆ ಕೂದಲು ತೆಗಿಲಿಕ್ಕೆ ಜನ. ನಾನು ಇಲ್ಲಿ ತನಕ ನನ್ನ ಟೆಂಪಲಲ್ಲಿ ಅದು ಯಾವುದೋ ಒಂದು ಸಲ ಸುಬ್ರಹ್ಮಣ್ಯದಲ್ಲಿ ತೆಗ್ಸಿದ್ದಂತೆ, ಅದು ಬಿಟ್ಟರೆ ಮತ್ತು ಯಾವುದು ನನ್ನ ಟೆಂಪಲಲ್ಲಿ ತೆಗೆಸ್ಲೇ ಇಲ್ಲ ಕೂದಲು. ಸೊ ಅಪ್ಪ, ಈಗ ಫೇಸ್ ವಾಶ್ ಮಾಡ್ಕೊಂಡು ಬಂದೆ, ಬಟ್ ನನ್ನ ಹತ್ರ ಬಾತ್ ಟವಲ್ ಇಲ್ಲ, ಸೊ ಹಾಗೆ ಬಿಟ್ಟಿದ್ದೀನಿ. ಏನು ಅಂದರೆ ಇಲ್ಲೊಂದು ಅಣ್ಣಪ್ಪ ಬೆಟ್ಟ ಇದೆ. ಅಣ್ಣಪ್ಪ ಸ್ವಾಮಿ ಬಗ್ಗೆ ನಾನು ಹೇಳಬೇಕಿತ್ತು. Annappa Swami in the sense they not ದೇವರು, ಅದೊಂದು ದೈವ. ಓಕೆ, ಸೊ ಇಲ್ಲಿ ಇಲ್ಲಿ ಅಲ್ಲಿಗೆ ಬಟ್ಟೆ ಹಾಕ್ಕೊಂಡು ಎಲೌಡ್ ಇಲ್ಲ. ಸೊ ನಾವು ಅಂದರೆ ಮತ್ತು ಮಹಿಳೆಯರಿಗೆ ಕೂಡ ಎಲೌಡ್ ಇಲ್ಲ. ವಿದೌಟ್ ಬಟ್ಟೆ ಹೋಗಬೇಕು, ಪಂಚೆ ಉಟ್ಕೊಂಡು ಹೋಗಬೇಕು. ಸೊ ಅಥವಾ ಪ್ಯಾಂಟ್. ಓಕೆ, ನಮ್ಮಲ್ಲಿ ತುಂಬ ದೇವಸ್ಥಾನಗಳಿಗೆ ಆ ಥರ ವಿಸಿಟ್ ಕೊಡಬೇಕು. ಸೊ ಅಂದರೆ ವಿದೌಟ್ ಶರ್ಟೇ ವಿಸಿಟ್ ಕೊಡಬೇಕು. ಒಂದು ನಮ್ಮ ಮನೆಗಳಲ್ಲಿ ಕೋಲ ಎಲ್ಲ ನಡೆಯೋದಿದ್ರು ಹಾಗೆ. ಈ ಅಣ್ಣಪ್ಪ ಸ್ವಾಮಿ ಏನಿದೆ, ಇದು ಸ್ವಾಮಿ ಅಂದರೆ ಇನ್ the sense ದೇವರು ಅಲ್ಲ, ನಾನು ಆಗ ಹಾಗೆ ಹೇಳ್ದಾಗೆ ದೈವ, ಅದು ಅಣ್ಣಪ್ಪನ ಸೊರ್ಲಿ. ಓಕೆ, ಸೊ ಅದರ ಮೂಲ ಸ್ಥಾನ ಧರ್ಮಸ್ಥಳ ಅನ್ನೋದಕ್ಕಿಂತ ಧರ್ಮಸ್ಥಳದಲ್ಲಿ ಬಂದು ನೆಲೆಯಾಗಿದ್ದು ಧರ್ಮದ ರಕ್ಷಣೆಗೋಸ್ಕರ, ಧರ್ಮ ಪರೀಕ್ಷೆ ಮಾಡಿ. ಸೊ ಈಗ ಗೊತ್ತಿದೆ ಧರ್ಮ ಎಲ್ಲಿ ಹೋಗಿದೆ ಅಂತ, ಏನು ಮಾಡೋಕ್ಕಾಗಲ್ಲ.
ಈಗ ಬೆಳಗ್ಗೆ ಐದು ಗಂಟೆಗೆ ಬ್ರೇಕ್ಫಾಸ್ಟ್ ಆಗ್ತಿದೆ ನಮ್ಮದು, ಯಾಕಂದರೆ ಸ್ವಲ್ಪ ಹಸಿವಾಗ್ತದೆ. ಇನ್ನು ತಿಂದು ಮನೆಗೆ ಹೋಗೋದು ಸೀದಾ, ಮನೆಯಲ್ಲಿ ಮತ್ತೆ ತಿನ್ನೋದು.